ನೀವಿಲ್ಲಿ ನೋಡಾತಿರುವಂತಹ ಈ ಪಲಾವ್ಗೆ ನಾವು ಯಾವುದೇ ತರಹದ ಮಸಾಲೆಗಳನ್ನ ಬಳಸಲಾರ್ದ ಮಾಡೋದು ಹೆಂಗೆ ನೋಡ್ಕೊಂಡು ಬರೋಣ ಬರ್ರಿ.
ಹಂಗಾದ್ರೆ.
ಮೊದಲಿಗೆ ನಾವೆಲ್ಲೊಂದು ಮಿಕ್ಸರ್ ಜಾರ್ ತೊಗೊಂಡೇವ್ರಿ. ಅದಕ್ಕೆ ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಇಂಚಿನಷ್ಟು ಶುಂಠಿ, ಒಂದು ಮೂರರಿಂದ ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡಿವಿ ನೋಡ್ರಿ. ಇದಾದ ನಂತರ ಸ್ವಲ್ಪ ಸ್ವಲ್ಪ ಜೀರಿಗೆ ಸೇರಿಸ್ಕೊಂಡಿವ್ರಿ. ಈಗ ಇದನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕ್ರಿ. ಈಗ ನಾವಿಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿವ್ರಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿವಿ ನೋಡ್ರಿ ಒಗ್ಗರಣೆಗೆ. ಈ ಎಣ್ಣೆ ಕಾಯ್ತಿದ್ದಂಗೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಂಡಿವ್ರಿ. ಇದಾದ ನಂತರ ಆಗಲೇ ರುಬ್ಬಿಟ್ಟುಕೊಂಡಿದ್ವಲ್ರಿ ಮೆಣಸಿನ್ಕಾಯಿ, ಕೊತ್ತಂಬರಿ, ಅದನ್ನೆಲ್ಲ ಹಾಕ್ಕೊಂಡಿವ್ರಿ. ಇದಾದ ನಂತರ ಒಂದು ಉಳ್ಳಾಗಡ್ಡಿನ ಹಾಕ್ಕೊಂಡು ಹಿಂಗೆ ಸ್ವಲ್ಪ ಚಲೋತ್ನಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ನಾವಿಲ್ಲಿ ಒಂದು ಆಲೂಗಡ್ಡೆ ಹಾಕ್ಕೊಂಡಿವ್ರಿ. ಇದಾದ ನಂತರ ಒಂದು ಕ್ಯಾರೆಟ್ ಹಾಕ್ಕೊಂಡಿವಿ, ಸ್ವಲ್ಪ ಹೂಕೋಸು ಹಾಕ್ಕೊಂಡಿವಿ. ಇದಾದ ನಂತರ ನೆನೆಸಿದಂತಹ ಬಟಾಣಿ ಹಾಕ್ಕೊಂಡಿವ್ರಿ. ಒಂದು ನಾಲ್ಕು ಬೀನ್ಸ್ನ ಹಿಂಗೆ ಕಟ್ ಮಾಡಿ ಹಾಕ್ಕೊಂಡಿವ್ರಿ. ಇದನ್ನೆಲ್ಲ ಹಿಂಗೆ ಒಂದು ಎರಡರಿಂದ ಮೂರು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ ಚಲೋತ್ನಂಗೆ. ಹಿಂಗೆ ಫ್ರೈ ಮಾಡ್ಕೊಂಡಾದ ನಂತರ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಅದನ್ನು ಮತ್ತು ಒಂದು ಟೊಮೆಟೊನ ಸೇರಿಸ್ಕೊಂಡಿವ್ರಿ. ಹಿಂಗೆ ಸೇರಿಸ್ಕೊಂಡಾದ ನಂತರ ಇನ್ನೂ ಒಂದು ಎರಡು ನಿಮಿಷ ಇದನ್ನು ಫ್ರೈ ಮಾಡ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿವ್ರಿ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ಕೊಂಡಿವಿ. ಇಲ್ಲಿ ನಾವು ಒಂದು ಗ್ಲಾಸ್ನಷ್ಟು ಅಕ್ಕಿ ತೊಗೊಂಡೀವ್ರಿ. ಹಾಗಾಗಿ ನಾವು ಎರಡು ಗ್ಲಾಸ್ನಷ್ಟು ನೀರು ಹಾಕೊಳತ್ತೀವಿ ನೋಡ್ರಿ. ಈಗ ನಾವು ನೀರು ಹಾಕೊಂಡ ನಂತರ ಒಂದು ಪಲಾವ್ ಎಲೆನ ಹಾಕ್ಕೊಂಡೇವಿ ನೋಡ್ರಿ. ಹಿಂಗೆ ನೀರು ಹಾಕೊಂಡ ನಂತರ ಇನ್ನೊಂದು ಸಲ ಹಿಂಗೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ನೀರು ಕುದಿ ಬರ್ತಿದ್ದಂಗೆ ತೊಳೆದಿಟ್ಕೊಂಡಿರುವಂಥ ಅಕ್ಕಿ ಹಾಕ್ಕೊಂಡಿವ್ರಿ. ಈ ಅಕ್ಕಿನ ನಾವೇನು ಇಲ್ಲಿ ನೆನೆಸ್ಕೊಂಡಿಲ್ಲ. ಈಗ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಇನ್ನೊಂದು ಸಲ ಚಲೋತ್ನಂಗೆ ಮಿಕ್ಸ್ ಮಾಡಿ ಈ ಕುಕ್ಕರ್ ಮುಚ್ಚಳನ ಮುಚ್ಚಿ ಒಂದು ಮೂರು ವಿಷಲ್ ಹಾಕ್ಸ್ಕೋಬೇಕು ನೋಡ್ರಿ. ಹಿಂಗೆ ಮೂರು ವಿಷಲ್ನ ಹಾಕಿಸ್ಕೊಂಡಾದ ನಂತರ ಒಂದು ಐದು ನಿಮಿಷ ಬಿಟ್ಟು ನಾವಿಲ್ಲಿ ಈ ಕುಕ್ಕರ್ನ ಓಪನ್ ಮಾಡತ್ತೀವಿ ನೋಡ್ರಿ. ನೀವಿಲ್ಲಿ ನೋಡ್ಬೋದ್ರಿ ಈ ಒಂದು ರೈಸ್ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ನಾವಿಲ್ಲಿ ಈ ಒಂದು ರೈಸ್ ಮಾಡೋಕೆ ಲವಂಗ, ದಾಲ್ಚಿನ್ನಿ ಅಥವಾ ಯಾವುದೇ ಥರದ ಮಸಾಲೆ ಪದಾರ್ಥಗಳನ್ನ ಬಳಸಿಲ್ಲ. ಈ ಒಂದು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಮನೆ ಒಳಗೆ ಒಂದು ಸಲ ಟ್ರೈ ಮಾಡಿರಿ. ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ.